ಗರ್ಭಗುಡಿಗೆ ಹೋದಾಗ ಫಸ್ಟ್ ಟೈಮ್ ನಾವು ಅನ್ಕೊಂಡೇ ಇರ್ಲಿಲ್ಲ ಹಿಂಗಿರುತ್ತೆ ಅಂತ. ಕಣ್ತುಂಬ ಬಂದ್ಬಿಟ್ಟು ನಮಗ್ ಗೊತ್ತಿಲ್ದಂಗೆ ನಮಗೆ ಅಳು ಸ್ಟಾರ್ಟ್ ಆಗ್ಬಿಟ್ಟು, ಅಷ್ಟು ಕಡೆ ಇದೆ ದೇವ್ರು.
ಗುರುಗಳಂತೂ ಜಸ್ಟ್ ಮನ್ಸಲ್ಲಿ ಏನ್ ನೆನ್ಸ್ಕೊಂಡು ಅದನ್ನೇ ಪಟ್ ಪಟ್ ಅಂತ ಹೇಳಿದ್ರು. ಒಂದ್ ನಿಮಿಷಕ್ಕೂ ಚಾನ್ಸ್ ಕೊಟ್ಟಿಲ್ಲ, ನಾನ್ ಬಾಯ್ ಬಿಟ್ಟು ಹೇಳಿಲ್ಲ. ಅವ್ರು ಹೇಳಿದ್ದನ್ನ ಫುಲ್ ನನ್ನ ಫ್ಯಾಮಿಲಿಗೂ ಆಶ್ಚರ್ಯ ಆಯ್ತು.
ಸ್ವಲ್ಪ ಕೆಲಸ ಚೇಂಜ್ ಮಾಡ್ಬೇಕಂತ ಸ್ವಲ್ಪ ಟೆನ್ಷನ್ ಇದೆ. ಅಮಾವಾಸ್ಯೆ ಬಂದು ಇಲ್ಲಿ 5 ರೂಪಾಯಿ 4 ರೂಪಾಯಿ ದೇವರಿಗೆ ಉಂಡಿ ಹಾಕಿ ಕೇಳ್ಕೊಂಡು ಹೋಗಿ, ಅದು ಹೋಗಿದ್ದೆ ಸ್ವಲ್ಪ ಒಂದು ವೀಕಲ್ಲೇನೆ ನನಗೆ 2 ಆಫರ್ ಸಿಕ್ತು. ತುಂಬಾ ಖುಷಿ ಆಯ್ತು.
ಕಳಸ ಬರವಣಿಗೆಯ ಮೂಲ ಸನ್ನಿಧಾನ ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠಕ್ಕೆ ಪ್ರತಿ ಅಮಾವಾಸ್ಯೆ ಹಾಗೂ ಪ್ರತಿ ಹುಣ್ಣಿಮೆಯ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರ ಜನಸಾಗರವೇ ಹರಿದು ಬರುತ್ತದೆ. ಸಾವಿರಾರು ಭಕ್ತರಿಗೆ ಹೊಸ ಜೀವನವನ್ನೇ ಕಟ್ಟಿಕೊಟ್ಟಂತಹ ಶ್ರೀ ವಿದ್ಯಾ ಚೌಡೇಶ್ವರಿ ಸನ್ನಿಧಾನಕ್ಕೆ ಯಾಕಿಷ್ಟು ಜನ ಬರುತ್ತಾರೆ? ಈ ದೇವಸ್ಥಾನದಲ್ಲಿ ಅಂಥದ್ದು ಏನಿದೆ? ಬರುವ ಭಕ್ತರಿಗೆ ಈ ದೇವರ ಮೇಲೆ ಯಾಕಿಷ್ಟು ನಂಬಿಕೆ ಅನ್ನುವುದನ್ನು ಭಕ್ತರ ಬಾಯಿಯಿಂದಲೇ ಕೇಳೋಣ ಬನ್ನಿ.
ಜನ ಸೇರಿರೋದು ಒಂದು ನಂಬಿಕೆ ಇಲ್ಲದೆ ಯಾರು ಜನ ಸೇರೋದಿಲ್ಲ. ಒಬ್ರಿಂದ ಒಬ್ರು ಹೆಚ್ಚಿಸ್ಕೊಂಡು ಹೋದ್ರೇನೆ ಜನ ಸೇರೋದು. ಆ ದೇವ್ರು ಎಲ್ಲರಿಗೂ ಒಳ್ಳೇದ್ ಮಾಡ್ತಾಳೆ. ಟ್ರಸ್ಟೇ ಎಲ್ಲದಕ್ಕೂ ಒಂದು ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಪವರ್ಫುಲ್ ಇದೆ. ಯಾಕೆಂದ್ರೆ ನಮ್ಮ ಲೈಫಿಂದ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಮ್ಮ ಮನೆಯವ್ರ ಕೆಲಸ ಚೇಂಜ್ ಮಾಡ್ಬೇಕಂತ ಅನ್ಕೊಂಡಿದ್ ಅಷ್ಟೇನೆ ಆಗುತ್ತೋ ಇಲ್ಲೋ ಅನ್ನೋದೊಂದು ಭಯ ಇತ್ತು, ಏನಾಗುತ್ತಪ್ಪ ಏನು ಅಂತ. 10 ದಿನದಲ್ಲಿ ದೇವಿ ನೆರವೇರಿಸ್ಕೊಟ್ಟಿದ್ದಾಳೆ. ನಾವು ಬಂದ್ ಒಂದ್ ಮಡ್ಲಕ್ಕಿ ಕೊಟ್ಟು ಹೋಗಿದ್ ಕೂಡ್ಲೇನೆ ನಮ್ ಕೆಲ್ಸ ಆಯ್ತು. ಅದಾದ್ಮೇಲೆ ನಾವು ಮತ್ತೆ 2 ಸಲ ಬಂದಿದೀವಿ. ಸೊ ಇದ್ರ ಬಗ್ಗೆ ಏನು ನಾವು ತರ್ಕ ಮಾಡೋ ಅವಶ್ಯಕತೆನೇ ಇಲ್ಲ. ನೀವು ಸುಮ್ನೆ ಭಕ್ತಿಯಿಂದ ಬಂದ್ಬಿಟ್ಟು ದೇವರಿಗೆ ನಮಸ್ಕರಿಸ್ಕೊಂಡು ಹೋದ್ರೆ ಸಾಕು, ನಿಮ್ ಮನ್ಸಲ್ಲಿ ಏನಿದೆ ಅದೆಲ್ಲದನ್ನು ನಡೆದೋಗುತ್ತೆ.
ಮೂಢನಂಬಿಕೆ ಎಲ್ಲ ಅದು ಅವ್ರಿಗೆ ಬಿಟ್ಟಿದ್ದು, ಇಲ್ಲಿ ಆ ಥರದ್ದೇನು ಇಲ್ಲ. ಸೊ ನೀವು ನೋಡ್ಕೋಬೇಕು ಫಸ್ಟು, ಏನು ದೇವರಲ್ಲಿ ಏನು ಇಲ್ಲಿ ಏನು ನಡೀತಿದೆ, ಯಾವ ಥರ ಇದೆ, ಇಲ್ಲೇನು ಆ ಥರ ಮಾಟಾಚಾರ ಆ ಥರ ಇಲ್ಲ ಏನಿಲ್ಲ. ಏನೇ ಇದ್ರು ದೇವರು ದರ್ಶನ ಮಾಡಿ ಕಾಣಿಕೆ ಹಾಕಿ ಕೈ ಮುಗಿದು ದೇವರಿಗೆ ಅದೇನೋ ನೀವು ಇದು ಮಾಡ್ಕೊಂಡು ಹೋದ್ರೆ, ಪೂಜೆ ಮಾಡ್ಕೊಂಡು ಹೋದ್ರೆ ಅಷ್ಟೇ ಸಾಕು. ಬೇರೆ ಆ ಥರ ಎಲ್ಲ ಇಲ್ಲಿ ಮೂಢನಂಬಿಕೆಗಳು ನಾನು ಫಸ್ಟ್ ಆಫ್ ಆಲ್ ನಂಬಲ್ಲ. ನಾನು ಇಲ್ಲಿ ಬಂದಿದ್ದೀನಲ್ಲ, ನನಗೆ ಆ ಥರ ಏನೂ ಇಲ್ಲ. ಸೊ ನನಗೆ ತುಂಬ ಇಷ್ಟ ಆಯಿತು. ಮೇನು ನನಗೆ ತುಂಬ ಇಷ್ಟ ಆಗೋದು ಗರ್ಭಗುಡಿ ದೇವರು ಅಲ್ಲಿ, ಮತ್ತು ಆಮೇಲೆ ಉತ್ಸವ ಮೂರ್ತಿ ದೇವರು. ಅದು ನೋಡಿದ್ರೆ ನನಗೆ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಸೊ ತುಂಬ ಖುಷಿ ಆಗ್ತೀನಿ ನಾನು ಯಾವಾಗಲೂ ಹುಣ್ಣಿಮೆ ಅಮಾವಾಸ್ಯೆಗೆ ಬಂದರೆ ನನಗೆ ತುಂಬ ಖುಷಿ ಆಗುತ್ತೆ.
ವಿದ್ಯಾ ಚೌಡೇಶ್ವರಿ ಅಮ್ಮನವರ ಗರ್ಭಗುಡಿಗೆ ಹೋದ ತಕ್ಷಣ ಪ್ರತಿಯೊಬ್ಬ ಭಕ್ತರಿಗೂ ಒಂದೊಂದು ರೀತಿಯ ಅನುಭವ ಆಗುವುದು ಸತ್ಯ. ಕೆಲವು ಭಕ್ತರಿಗೆ ದೇವಸ್ಥಾನದ ಗರ್ಭಗುಡಿಯ ಒಳಗೆ ಕಾಲಿಟ್ಟ ತಕ್ಷಣ ಅಮ್ಮನವರ ಅಲಂಕಾರವನ್ನು ನೋಡಿ ಮೈ ಝುಮ್ ಅನ್ನಿಸಿ ಕಣ್ಣೀರು ಹಾಕಿ ತಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾರೆ.
ಆ ದೇವ್ರ ಆಕ್ಚುಲಿ ಅಲಂಕಾರ ಎಲ್ಲೂ ನಾನು ಈ ತರ ನೋಡ್ಲಿಲ್ಲ. ಆಕ್ಚುಲಿ ಇಂಟರ್ ಕಾಸ್ಟ್ ನಾನು ಸಿಕ್ಕಾಪಟ್ಟೆ ನಂಬ್ತಿದ್ದೀನಿ. ವೆರಿ ನೈಸ್ ನೋಡೋದಿಕ್ಕೆ. ಆ ದೇವ್ರು ನೋಡ್ತಿದ್ರೆ ಇನ್ನೂ ನೋಡ್ತಾ ಇರ್ಬೇಕು ಅನಿಸ್ತದೆ. ತುಂಬಾ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ನಂಬಿ, ಎಲ್ಲ ಒಳ್ಳೇದಾಗುತ್ತೆ.
ಗರ್ಭಗುಡಿಗೆ ಹೋದಾಗ ಫಸ್ಟ್ ಟೈಮು ನಾವು ಅನ್ಕೊಂಡೇ ಇರ್ಲಿಲ್ಲ ಹಿಂಗಿರುತ್ತೆ ಅಂತ. ಕಣ್ ತುಂಬ ಬಂದ್ಬಿಡ್ತು. I mean ನಮಗ್ ಗೊತ್ತಿಲ್ದಂಗೆ ನಮಗೆ ಅಳು ಸ್ಟಾರ್ಟ್ ಆಗ್ಬಿಡ್ತು. ಅಷ್ಟು ಕಡೆ ಇದೆ ದೇವ್ರು. ದೇವ್ರು ನೋಡೋದೇ ಅದು ಒಂದು ಪುಣ್ಯ ಅಂತ ಹೇಳ್ಬೇಕು.
ಏನು ಮಾತಾಡೋದೇ ಬೇಕಿಲ್ಲ. ನೀವು ಒಂದ್ಸತಿ ಗರ್ಭಗುಡಿಗೆ ಹೋದ್ರೆ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ ಅದು ಪಾಸಿಟಿವಿಟಿ ಹೆಂಗಿದೆ ಅಂತ ದೇವ್ರದ್ದು. ನೀವು ಅವ್ರಿವ್ರು ಹೇಳೋ ಅವಶ್ಯಕತೆ ಇಲ್ಲ, ನೀವು ಒಳಗಡೆ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ದೇವರು ನಿಮ್ಗೆ ನಿಮ್ ನೋಡ್ಕೊಡ್ಲೆ ನಿಮ್ಗೆ ಅಲ್ಲಿ ಅಟ್ರಾಕ್ಟ್ ಮಾಡುತ್ತೆ. ನಿಮ್ಮ ಸಮಸ್ಯೆನ ಏನಿದ್ರು ಅದು ತೀರ್ಸೋದಕ್ಕೆ ದೇವ್ರ ತಥಾಸ್ತು ಅಂತ ಇರುತ್ತೆ. ಏನ್ ಶ್ರದ್ಧಾ ಭಕ್ತಿಯಿಂದ ಬಂದು ಅದೇನಿದ್ರು ಸಂಪ್ರದಾಯವಾಗಿ ಕೈ ಮುಗಿದು ದೇವರಿಗೆ ಕೈ ಮುಗಿದು ಹೋದ್ರೆ ಸಾಕು, ಉಳಿದಿದ್ದೆಲ್ಲ ದೇವಿ ನೋಡ್ಕೊಳುತ್ತೆ.
ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಬರವಣಿಗೆಯ ಮುಖಾಂತರ ತಿಳಿದುಕೊಂಡು 3-4 ವಾರಗಳಲ್ಲಿ ತಾವು ಇಷ್ಟಪಟ್ಟ ಕೆಲಸವನ್ನು ಪಡೆದುಕೊಂಡು ಸುಖಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ. ಜೀವನದಲ್ಲಿ ಎಲ್ಲವೂ ನಂಬಿಕೆ ಮೇಲೆಯೇ ನಿಂತಿರುತ್ತದೆ. ನಂಬಿಕೆ ಇಟ್ಟು ಅಮ್ಮನವರ ಸನ್ನಿಧಾನಕ್ಕೆ ಬಂದು ಬರವಣಿಗೆ ಪ್ರಶ್ನೆಯನ್ನು ಕೇಳಿ ದೇವರಿಗೆ ಮಡಿಲು ಅಕ್ಕಿಯನ್ನು ಕೊಟ್ಟರೆ ಸಾಕು, ನಿಮ್ಮ ಕೆಲಸಗಳು ಸಕ್ಸಸ್ ಆಗುತ್ತವೆ.
ನನ್ ಮನ್ಸಲ್ಲಿ 4 ಪ್ರಶ್ನೆ ಅನ್ಕೊಂಡಿದ್ದೆ. ಜಸ್ಟ್ ಹೋಗಿ ಗುರುಗಳ ಮುಂದೆ ಜಸ್ಟ್ ನಿಂತಿದ್ದಷ್ಟೇ, ಆ ಪ್ರಶ್ನೆ ನನ್ಗೆ ಉತ್ತರ ಸಿಕ್ತು. ಒಂದ್ ವರ್ಷದಲ್ಲಿ ಆಗುತ್ತೆ ಅಂತ ಹೇಳಿದ್ದಾರೆ. ನಂಬ್ತೀನಿ, ನಂಬಿಕೆನೆ ಎಲ್ಲಾನು. ನನ್ಗೆ ಒಳ್ಳೇದಾದ್ರೆ ಸುಮಾರು ಜನಕ್ಕೆ ನಾನು ಮುಂದೆ ಹೇಳ್ತೀನಿ. ಗುರುಗಳಂತೂ ಜಸ್ಟ್ ಮನ್ಸಲ್ಲಿ ಏನ್ ನೆನ್ಸ್ಕೊಂಡು ಅದನ್ನೇ ಪಟ್ ಪಟ್ ಅಂತ ಹೇಳಿದ್ರು. ಒಂದ್ ನಿಮಿಷಕ್ಕೂ ಚಾನ್ಸ್ ಕೊಟ್ಟಿಲ್ಲ. ನಾನ್ ಬಾಯ್ ಬಿಟ್ಟು ಹೇಳಿಲ್ಲ. ಅವ್ರು ಹೇಳಿದ್ದನ್ನ ಫುಲ್ ನನ್ ಫ್ಯಾಮ್ಲಿಗೂ ಆಶ್ಚರ್ಯ ಆಯ್ತು. ನನ್ ಫ್ರೆಂಡ್ ಅದನ್ನ ಕೇಳಿ ಅವಳ ಫ್ಯಾಮ್ಲಿನ ಆಕ್ಚುಲಿ ಹೋಗಿ ಕರ್ಕೊಂಡ್ ಬಂದಿದ್ದಾಳೆ. ಸೊ we really trust ಚೌಡೇಶ್ವರಿನೇ ದಾರಿ ತೋರಿಸ್ಬೇಕು.
ಈ ಕೆಲ್ಸದ ಬಗ್ಗೆ ಮತ್ತೆ ಇದ್ರ ಬಗ್ಗೆ ಒಂಥರ ಗೊಂದಲ ಇತ್ತು, ಏನ್ ಮಾಡ್ಬೇಕು ಅಂತ. ನಮ್ಮ ಮನೆಯವ್ರು ಕೆಲಸ ಚೇಂಜ್ ಮಾಡ್ಬೇಕಂತ ಹೇಳಿ ಅಂತಿದ್ರು. ನೋಡೋಣ ಒಂದ್ಸಲಿ ದೇವ್ರಿಗೆ ಹೋಗ್ ಬರೋಣ ಅಂತ ಅಚಾನಕ್ಕಾಗಿ ನಾವು ಹೊರಟಿದ್ದು ಒಂದಿನ. ಅದು ಇನ್ನೇನು ಅಮಾವಾಸ್ಯೆಗೆ 4 ದಿನ ಇತ್ತು. ಆ ಟೈಮಲ್ಲಿ ನಾವು ಬಂದ್ವಿ. ಇಲ್ಲಿ ಗುರುಗಳನ್ನ ಭೇಟಿಯಾಗಿ ಪ್ರಶ್ನೆ ಕೇಳಿದ್ವಿ. ನಾವೇನು ಹೇಳಲೇ ಇಲ್ಲ. ನಾವು ಹೋಗ್ತಿದ್ದಂಗೆನೆ ಅವರು ನಿಮ್ಗೆ ಕೆಲ್ಸದ ವಿಚಾರ ಆಗ್ಲಿ, ನಿಮ್ಮ ಮನೆಯಲ್ಲಿ ಏನ್ ಪ್ರಾಬ್ಲಮ್ ಇದೆ ಅದನ್ನೆಲ್ಲ ನಾನು ಸಾಲ್ವ್ ಮಾಡ್ಕೊಡ್ತೀನಿ, ಇನ್ನ 4 ಡೇಸಿಗೆ ಅಮಾವಾಸ್ಯೆ ಇದೆ, ಬಂದ್ಬಿಟ್ಟು ದೇವ್ರಿಗೆ ಮಡ್ಲಕ್ಕಿ ಕೊಟ್ಟು ಹೋಗಿ ಅಂತ ಅಂದ್ರು. ನಾವು 4 ದಿನ ಬಿಟ್ಬಿಟ್ಟು ಬಂದು ಮಡ್ಲಕ್ಕಿ ಕೊಟ್ವಿ ದೇವ್ರಿಗೆ. ದೇವ್ರಿಗೆ ಮಡ್ಲಕ್ಕಿ ಕೊಟ್ಟು ಒಂದು ವಿತಿನ್ 10 ಡೇಸ್ ನಮ್ಮ ಮನೆಯವರಿಗೆ ಕೆಲಸ ಸಿಕ್ತು, ಒಳ್ಳೆ ಕಡೆನೆ ಕೆಲಸ ಸಿಕ್ತು. ನಾವ್ ಏನ್ ಅನ್ಕೊಂಡಿದ್ವಿ ಒಂದು ಹಂತ ಹಂತವಾಗಿ ಆಗ್ತಾ ಬರ್ತಿದೆ. ಇದು ನಾವು 4ನೇ ಸರಿ ಬರ್ತಿರೋದು ವಿದ್ಯಾ ಚೌಡೇಶ್ವರಿಗೆ. ನಾವ್ ಏನೇನು ಮನಸ್ಸಲ್ಲಿ ಅನ್ಕೊಂಡಲೇ ಇರೋದು ಎಲ್ಲದನ್ನು ಸತ ಒಂದೊಂದೇ ಒಳ್ಳೇದೇ ಆಗಿದೆ ನಮಗೆ. ಯಾವಾಗ ಬರ್ಬೇಕನ್ಸುತ್ತೆ ನಾವು ಬಂದ್ಬಿಡ್ತೀವಿ. ಇವಾಗ ಏನೇ ಮಾಡ್ಬೇಕು ಅಂತಂದ್ರು ದೇವ್ರ ಹೆಸರು ಹೇಳ್ಕೊಂಡ್ಬಿಟ್ಟು ನಾವು ಕೆಲಸ ಕಾರ್ಯನ ಮುಂದುವರಿಸ್ತಾ ಇದೀವಿ. ತಾಯಿ ತುಂಬಾ ಒಳ್ಳೇದ್ ಮಾಡಿದೆ ನಮ್ಗೆ ವಿದ್ಯಾ ಚೌಡೇಶ್ವರಿ. ನಾವ್ ಯಾವಾಗ್ಲೂ ಚಿರಋಣಿ ಆಗಿರ್ತೀವಿ ಈ ದೇವತೆಗೆ.
2025 exact July last 2 months back ಸ್ವಲ್ಪ ಕೆಲಸ ಚೇಂಜ್ ಮಾಡ್ಬೇಕಂತ ಸ್ವಲ್ಪ ಟೆನ್ಷನಲ್ಲಿದೆ. ಸೊ ಏನು ಮಾಡೋದು ಅಂತ ಒಂದ್ಸತಿ ಇಲ್ಲಿ ಬಂದ್ಬೋಣ, ಏನೋ ತುಂಬ ಪವರ್ಫುಲ್ ಇದೆ ದೇವರು ಅಂತ ತುಂಬ ಜನ ಹೇಳ್ತಿದ್ದಾರೆ, ನೋಡ್ಕೊಂಬರೋಣ ಅಂತ ಹೇಳಿ ಬಂದ್ವಿ. ಆಯಿತು ಅಂತ ನಾನು ಓಕೆ ಅಂತ ಬಂದೆ. ಬಂದಮೇಲೆ ನಾನು ಫಸ್ಟ್ ನನಗೆ ಪಾಸಿಟಿವ್ ವೈಬ್ಸ್ ಅಂತ ಬಂದಿದ್ದು ಗರ್ಭಗುಡಿ ಹೋದಾಗ. ನನಗೆ ಅಲ್ಲಿ ಒಳಗಡೆ ಹೋದಾಗ ನನಗೆ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ನನಗೆ ಗೊತ್ತಾಗ್ಬಿಡುತ್ತೆ, ಏನೊಂದು ವೈಬ್ರೇಷನ್ ಸಿಗುತ್ತೆ ನನಗೆ. ಅಲ್ಲಿ ದೇವಿ ಇದು ಅದು ಇರೋ ಪಾಸಿಟಿವಿಟಿ ನನಗೆ ತುಂಬ ಎಳೆದ್ಬಿಡ್ತು. ಸೊ ನನಗೇನೋ ಇಲ್ಲಿ ಬಂದರೆ ಏನೋ ಆಗುತ್ತೆ ಕೆಲಸ ಅಂತ ಒಂದು ಫೀಲಿಂಗ್ ಬಂತು. ಸೊ ಆಮೇಲೆ ಅಲ್ಲಿ ಸ್ವಾಮೀಜಿಗಳಿಗೆ ಕೇಳಕ್ಕೆ ಹೋದೆ, ಅಲ್ಲೂ ಪ್ರಶ್ನೆನಲ್ಲೂ ದೇವಿ ಏನು ಹೇಳ್ತೋ ನನ್ನ ಕೆಲಸ ನೆಕ್ಸ್ಟ್ ಮುಂದೆ ಏನಿದೋ ಅದ್ರ ಬಗ್ಗೆನೂ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನೆಕ್ಸ್ಟ್ ಅಮಾವಾಸ್ಯೆ ಬಂದು ಹೋಗಿ ಅಂದರು. ಅಮಾವಾಸ್ಯೆ ಬಂದು ಇಲ್ಲಿ 5 ರೂಪಾಯಿ 4 ರೂಪಾಯಿ ದೇವರಿಗೆ ಉಂಡಿ ಹಾಕಿ ಕೇಳ್ಕೊಂಡು ಹೋಗಿ, ಅದು ಹೋಗಿದ್ದೆ ಸ್ವಲ್ಪ ಒಂದು ವೀಕಲ್ಲೇ ನನಗೆ 2 ಆಫರ್ ಸಿಕ್ತು. ಅಂದರೆ ನನಗೆ ಕೆಲಸ ಸಿಕ್ಕಿದ್ದು 2 ಕೆಲಸ ಸಿಕ್ತು, ತುಂಬ ಖುಷಿ ಆಯಿತು. ಸೊ ಮತ್ತೆ ವಾಪಸ್ ಬಂದ್ವಿ, ದೇವ್ರಿಗೆ ಬಂದು ಕೈ ಮುಗಿದು ಹರಕೆ ತೀರ್ಸ್ಕೊಂಡು ಹೋದ್ವಿ. ಮತ್ತೆ ಇವತ್ತು ಹುಣ್ಣಿಮೆ, ಇವತ್ತು ಮತ್ತೆ ಬಂದ್ವಿ, ಖುಷಿ ಆಗ್ತಿದೆ. ದೇವ್ರು ನೋಡ್ಬೇಕನ್ಸ್ತು, ಬಂದ್ವಿ. ಸೊ ನಮಗೆ ಇದರಿಂದ ತುಂಬ ಪಾಸಿಟಿವಿಟಿ ಇದೆ ಅನಿಸ್ತಿದೆ, ತುಂಬ ಚೆನ್ನಾಗಿದೆ ದೇವರು. I am very glad ತುಂಬ.
ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ 5 ರೂಪಾಯಿ 9 ರೂಪಾಯಿಗಳನ್ನು ದೇವರಿಗೆ ಮುಡುಪು ಕಟ್ಟುವುದರಿಂದ ಸಾವಿರಾರು ಜನರು ಒಳಿತನ್ನು ಕಂಡಿದ್ದಾರೆ.
ಇದಕ್ ನಾವು ಹಿಂದೆನೆ ನಾವೊಂದು 3 months ago ನಾವು ಅನ್ಕೊಂತಿದ್ವಿ ಬರ್ಬೇಕಂತ, ಬಟ್ ಏನೋ ಆಗಿರ್ಲಿಲ್ಲ. ಅದು ಎಲ್ಲಾರು ಹೇಳೋ ಪ್ರಕಾರ ದೇವ್ರೇ ನಮ್ಮನ್ ಕರೆಸ್ಕೊಂತಾಳ ಅನ್ಸುತ್ತೆ ನಮಗೆ. ನಾವು ಅನ್ಕೊಂಡಂಗೆನೆ ಈ ದೇವಿ ಹತ್ರ ಬಂದ್ಬಿಟ್ಟು ನಾವು ನಮ್ಮ ಜೀವನದಲ್ಲೇನೆ ನಾವು ಈ ಪವಾಡಗಳನ್ನ ನೋಡ್ತಾ ಇದೀವಿ. ಇನ್ನೂ ತುಂಬಾ ಆಗದಿದೆ ಈ ದೇವಿಯಿಂದ ಕೆಲ್ಸ. ನಾನು ನಮ್ಮ ಮನೆಯವರು ಎಲ್ಲರೂ ಈ ದೇವಿಗೆ ಚಿರಋಣಿಯಾಗಿರ್ತೀವಿ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಸೃಷ್ಟಿ ಮಾಡುತ್ತಿರುವ ಈ ಸನ್ನಿಧಾನ ಇರುವುದಾದರೂ ಎಲ್ಲಿ ಗೊತ್ತಾ? ತುಮಕೂರು ಜಿಲ್ಲೆ, ಕುಣಿಗಲ್ ತಾಲೂಕು, ಹುಲಿಯೂರು ದುರ್ಗಾ ಹೋಬಳಿ, ಹಂಗರಹಳ್ಳಿ, ಕೆಜಿ ದೇವಿಪಟ್ಟಣ ಗ್ರಾಮದಲ್ಲಿದೆ. ವೀಕ್ಷಕರೇ, ನೀವು ಕೂಡ ಒಮ್ಮೆ ಶ್ರೀ ವಿದ್ಯಾ ಚೌಡೇಶ್ವರಿ ಮಹಾ ಸಂಸ್ಥಾನಕ್ಕೆ ಭೇಟಿ ಕೊಟ್ಟು ಬರವಣಿಗೆ ಪ್ರಶ್ನೆಯನ್ನು ಕೇಳಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಹಾಗೂ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು.